ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನೈದನೇ ಜಯಂತಿ ಕಾರ್ಯಕ್ರಮ ತಾಲೂಕು ಆಡಳಿತ ಹಾಗೂ ಸಮುದಾಯದ ಮುಖಂಡರಿಂದ ಇಂದು ಪಟ್ಟಣದ ಕೆಂಪೇಗೌಡ ವೃತ್ತದಲ್ಲಿ ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ಕೆಂಪೇಗೌಡರ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಎಸ್ಎನ್ ನಾರಾಯಣಸ್ವಾಮಿ, ಸಮಸ್ತ ಕ್ಷೇತ್ರದ ಜನತೆಗೆ ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನೈದನೇ ಜಯಂತಿಯ ಶುಭಾಶಯಗಳು ತಿಳಿಸಿದರು. ಕೆಂಪೇಗೌಡರ ಭವನ ನಿರ್ಮಾಣಕ್ಕೆ ಈ ಮೊದಲೇ ಹತ್ತು ಗುಂಟೆ ಜಮೀನು ನೀಡಿದ್ದು, ಭವನ ನಿರ್ಮಾಣಕ್ಕೆ ನಾನು ಹತ್ತು ಲಕ್ಷ ಕೊಡುತ್ತೇನೆ, ಹಾಗೆ ಸರ್ಕಾರದಿಂದ ಐವತ್ತು ಲಕ್ಷ ಮಂಜೂರು ಮಾಡಿಸುತ್ತೇನೆ, ಮುಂದಿನ ಜಯಂತಿಯನ್ನ ಭವನದಲ್ಲಿ ಮಾಡೋಣ ಎಂದರು. ನಾನು ನಿಮ್ಮ ಸಮುದಾಯದ ವಿರೋಧಿ ಅಲ್ಲ, ನಿಮ್ಮ ಜೊತೆ ನಾನು ಇರುತ್ತೇನೆ. ಇಡೀ ರಾಜ್ಯದಲ್ಲೇ ನನ್ನ ಕ್ಷೇತ್ರದಲ್ಲೇ ಎರಡು ಕಿಲೋಮೀಟರ್ ಜೋಡಿ ರಸ್ತೆಗೆ ಕೆಂಪೇಗೌಡರ ಹೆಸರು ನಾಮಕರಣ ಮಾಡಿರುವುದು ಕೆಂಪೇಗೌಡರು ಎಲ್ಲ ಜಾತಿ ವರ್ಗಗಳನ್ನ ಸಮಾನವಾಗಿ ಅಭಿವೃದ್ಧಿ ಮಾಡಿ ಬೆಂಗಳೂರು ನಿರ್ಮಾಣ ಮಾಡಿದ್ದಾರೆ. ಅವರಂತೆ ನಾನು ಸಹ ಎರಡು ವರ್ಷಗಳಲ್ಲಿ ಬಂಗಾರಪೇಟೆ ನಗರವನ್ನ ನವನಗರವಾಗಿ ಅಭಿವೃದ್ಧಿ ಪಡಿಸುತ್ತೇನೆ ಎಂದರು.
ಎಲ್ಲ ಸಮುದಾಯದ ಬಂಧುಗಳ ಆಶ್ರಯದಲ್ಲಿ ಸರ್ಕಾರದ ಆದೇಶದಂತೆ ಜೂನ್ ಇಪ್ಪತ್ತೇಳರಂದು ಏನು ಸರ್ಕಾರ ಆದೇಶ ಮಾಡಿದೆ, ಮಹನೀಯರು ತೀರ್ಮಾನ ಮಾಡಿದ್ದಾರೆ, ಆ ತೀರ್ಮಾನದಂತೆ ಇವತ್ತು ನಾವು ನಾಡಪ್ರಭು ಕೆಂಪೇಗೌಡ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ನನ್ನೊಟ್ಟಿಗೆ ವೇದಿಕೆ ಇರ್ತಕ್ಕಂಥ ತಹಸೀಲ್ದಾರ್ ಆಗಿರ್ತಕ್ಕಂಥ ರಶ್ಮೀರವರೇ, D Y S P Panduranga ಅವರೇ, ನಾವೆಲ್ಲ ಹುಟ್ಟಿದ್ದೇವೆ. ಬಹುಶಃ ಇದು ಕೇವಲ ಒಕ್ಕಲಿಗರಿಗೆಲ್ಲ, ನಮ್ಮೆಲ್ಲ ಜಾತಿಯವರು ಕೂಡ ಹೆಮ್ಮೆ. ಯಾಕಪ್ಪ ಹೆಮ್ಮೆ ಅಂದ್ರೆ, ಗಂಡು ಮೆಟ್ಟಿದ ನಾಡು ಕರ್ನಾಟಕ ರಾಜ್ಯ ಬೆಂಗಳೂರಲ್ಲಿ ನಾವು ಹುಟ್ಟಿರೋದ್ರಿಂದ ನಾವೆಲ್ಲ ಜಾತಿಯವರೆಗೂ ಬೆಂಗಳೂರು ಹುಟ್ಟಿರೋದಕ್ಕೆ, ಕೆಂಪೇಗೌಡ ನಾಡು ಹುಟ್ಟಿರೋದಕ್ಕೆ ಬಹುಶಃ ನಮ್ಮೆಲ್ಲರೂ ಕೂಡ ಬಹಳ ಹೆಮ್ಮೆ ಇರ್ತದೆ. ಇವತ್ತು ನೋಡಿ, ನಮಗೆಲ್ಲ ಸಮುದಾಯಗಳಿಗೂ ಅವರು ದೇವರದ್ದಾಗಿದೆ ಹೇಳಿದ್ರು. ಬುದ್ಧ, ಬಸವ, ಅಂಬೇಡ್ಕರ್, ಕೆಂಪೇಗೌಡ ಇವರೆಲ್ಲ ಕೂಡ ಈ ಚರಿತ್ರೆಯಲ್ಲಿ ಉಳಿತಕ್ಕಂಥ ವ್ಯಕ್ತಿಗಳು. ಎಷ್ಟೇ ಯುಗ ಯುಗ ಕಳೆದರೂ ಕೂಡ ಇವತ್ತು ಕೆಂಪೇಗೌಡ ಹುಟ್ಟಿ ಐನೂರು ವರ್ಷ ಮೇಲ್ಪಟ್ಟರು ಕೂಡ ಆ ಮಹಾನುಭಾವನ್ನ ಸ್ಮರಿಸ್ತೇ ಮಾಡ್ತೀವಿ. ಇವತ್ತು ಇವತ್ತು ಇಡೀ ಭಾರತ ದೇಶದ ಎಲ್ಲ ರಾಜ್ಯದ ಜನರು ಕೂಡ ಇವತ್ತು ಬೆಂಗಳೂರಲ್ಲಿ ವಾಸ ಮಾಡ್ತಾ ಇದ್ದಾರೆ. ಅದಕ್ಕೆ ಬೆಂಗಳೂರಲ್ಲಿ ಭಾರತ ದೇಶದ ಮೂಲೆ ಮೂಲೆಗಳಿಂದ ಲಕ್ಷಾಂತರ ಜನ ಬಂದು ಇವತ್ತು ಸುಮಾರು ಒಂದೂವರೆ ಕೋಟಿ ಜನ ಬೆಂಗಳೂರಲ್ಲಿ ಇವತ್ತು ಬದುಕ್ತಾ ಇದ್ದಾರೆ.
ಇಂಥ ಮಹನೀಯನಿಗೆ ನಾವೆಲ್ಲ ಸೇರಿ, ನಾವೆಲ್ಲ ಸಮುದಾಯಗಳು ಸೇರಿ ಆ ಮಹನೀಯನಿಗೆ ಇನ್ನೂ ಕೂಡ ಆತನ ಸ್ಮರಣೆ ಮಾಡುವಂಥ ಶಕ್ತಿಗಳು ನಮಗೆ. ಕನಿಷ್ಠ ಪಕ್ಷ ಆ ಗಂಡು ಮಟ್ಟದಲ್ಲಿ ನಾಟಕದ ಹುಟ್ಟಿರ್ತಕ್ಕಂಥ ನಮಗೆ ಒಂದು ಸಮಾಜ ಸೇವೆಯನ್ನ, ಆತನ ಒಂದು ಧೈರ್ಯವನ್ನ ತುಂಬಿಸ್ಕೊಳ್ಳೋದಕ್ಕೆ ಆ ಮಹಾನುಭಾವ ಆಶೀರ್ವಾದ ಮಾಡಲಿ ಅಂತೇಳಿ ನಾವೆಲ್ಲ ಕೂಡ ತಿಳ್ಕೊಬೇಕಾಗ್ತದೆ. ಬಂಧುಗಳೇ, ಇತ್ತೀಚೆಗೆ ಒಂದು ಹದಿನೈದು ಇಪ್ಪತ್ತು ದಿವಸದಿಂದ ನಾನು ಸ್ವಲ್ಪ ಅನ್ಯ ಕಾರಣಗಳ ನಿಮಿತ್ತ ಕಾಣಿಸ್ಕೊಳ್ಳಿಲ್ಲ. ಬಹಳ ಜನ ಬಹಳ ಜನ ಎಂ ಪಿ ಎಸ್ ಎನ್ ಸ್ವಲ್ಪ ವಿಷಯ, ಅದಕ್ಕೆ ಪತ್ತೆ ಇಲ್ಲ ಅಂತ. ಒಂದ್ ಹೇಳ್ತೀನಿ ಕೇಳಿ, ಹುಲಿ ರೆಸ್ಟ್ ತಗೊಳ್ತಾ ಇದೆ ಅಂದ್ರೆ ಅದು ನಿರ್ನಾಮ ಆಯ್ತು ಅಂತಲ್ಲ ಅರ್ಥ. ಯಾವತ್ತು ಕೂಡ ನಿಮ್ಮೆಲ್ಲರ ಆಶೀರ್ವಾದದಿಂದ ಹುಲಿ ಹುಲಿನೇ ಯಾವತ್ತು ಇಲಿಯಾಗೋದಿಲ್ಲ. ಆ ಇಲಿಯಾದ ಕಾಲಕ್ಕೆ ನಾನು ಈ ಜೀವನದಲ್ಲಿ ಇರೋದಿಲ್ಲ. ಬಹಳ ಜನ ನಾನಾ ರೀತಿ ವ್ಯಂಗ್ಯ ಮಾಡೋದು, ಐಪನೆ ಎಸ್ಸನಂತೆ. ಹೇ ಅಪ್ಪ, జనాలు ఉండేవారికి నేను ఎక్కడ అయిపోతాను. ನನಗೆ ಒಂದು ಆಶ್ಚರ್ಯ ಪಾಪ, ಏನೋ ನಾನಾ ಥರ ಮಾತಾಡ್ಕೊಳ್ಳೋದು. ಒಂದ್ ಹೇಳ್ತೀನಿ, ಅವ್ರು ಏನ್ ಬಿಂಬಿಸ್ತಾರೆ ಕೆಲವರು ಸೋ ಕಾಲ್ಡ್ ಲೀಡರ್ಸ್, ಅವ್ರು ಬಂದು ಒಕ್ಕಲಿಗರ ಹಣವನ್ನು ತಿಂದು ತನ್ನ ಸ್ವಂತಕ್ಕೆ ಬಳಸ್ಕೊಂಡಿರ್ತಕ್ಕಂಥವ್ರ ಲೀಡರ್ ಅವರು. ಆದರೆ ನಮ್ಮ ಜೊತೆ ಎಲ್ಲ ಒಕ್ಕಲಿಗರು ಕೈಯಿಂದ ಹಾಕಿ ಈ ಸಂಸ್ಥೆಯನ್ನ, ಈ ಸಂಘವನ್ನ, ಈ ನಾಡನ್ನು ಕಟ್ಟಲಿಕ್ಕೆ ಬದ್ಧರಾಗಿರ್ತಕ್ಕಂಥದ್ದು ನಮ್ಮೊಟ್ಟಿಗಿರ್ತಕ್ಕಂಥ ಒಕ್ಕಲಿಗರು. ಏನ್ ನನ್ನ ಒಕ್ಕಲಿಗರು ವಿರೋಧಿ ಅಲ್ಲ. ಇತಿಹಾಸ ನೋಡಿ ನೀವು, ಹಿಂದೆ ಚಿನ್ನಪ್ಪ ಇದ್ರು, ಎಂ ನಾರಾಯಣ ಸ್ವಾಮಿ ಇದ್ರು, ವೆಂಕಟಮುನಿಯಪ್ಪ ಇದ್ರು, ಯಾರೂ ಕೂಡ ನಿಮ್ಮ ಒಕ್ಕಲಿಗರಿಗೆ ಏನು ಕೊಡುಗೆಯನ್ನು ಕೊಟ್ಟಿದ್ರು? ಪಾಠ ಹೇಳ್ಬಿಟ್ಟಿದ್ರ? ನಾವ್ ಹೇಳ್ಬಿಡೋದೇ ಬಂದ ಬಾಧೆ. ನನ್ನ ಅವಧಿಯಲ್ಲಿ ನೀವೆಲ್ಲ ಏನು ಆಶೀರ್ವಾದ ಮಾಡಿ ನನ್ನ ಎಂ ಎಲ್ ಎ ಮಾಡಿದ್ರಿ. ನನ್ನ ಅವಧಿಯಲ್ಲಿ ಒಕ್ಕಲಿಗರನ್ನ ಪುರಸಭಾ ಅಧ್ಯಕ್ಷರು ಮಾಡಿದ್ದೇನೆ, ಟಿ ಪಿ ಅಧ್ಯಕ್ಷರು ಮಾಡಿದ್ದೇನೆ, ಎ ಪಿ ಎಂ ಸಿ ಅಧ್ಯಕ್ಷರು ಮಾಡಿದ್ದೇನೆ, T A P M C ಅಧ್ಯಕ್ಷರು ಮಾಡಿದ್ದೇನೆ, ಫೀಲ್ಡ್ ಬ್ಯಾಂಕ್ ಅಧ್ಯಕ್ಷರು ಮಾಡಿದ್ದೇನೆ. ಯಾರು ಮಾಡಿಲ್ಲ ನಾನು? ಅದು ಹೇಳಿದೆ, ನಿಲ್ಲು ಮಾಡಿದ್ದೀನಿ. ಆದ್ರೆ ಅನೇಕ ಕಡೆ ನಿಮ್ಮನ್ನ ಜೆಡ್ ಪಿ, ಟಿ ಪಿ, ಗ್ರಾಮ ಪಂಚಾಯತ್ ಅಧ್ಯಕ್ಷ ಎಲ್ಲವನ್ನೂ ಮಾಡಿದ್ದೇನೆ.
ನಾವಿದ್ರೆ ಬಿಂಬಿಸ್ಕೊಳ್ತಾರೋ ನಿಮ್ಮ ಸಮುದಾಯಕ್ಕೆ ಅವ್ರೇನೂ ಮಾಡಿಲ್ಲ. ಮಾಡಿದಾರ? ಇವತ್ತು ಕೋಲಾರ ಜಿಲ್ಲೆಯಲ್ಲಿ ನಿಮ್ಮೆಲ್ಲರ ಆಶೀರ್ವಾದದಿಂದ ನಡು ರಸ್ತೆಯಲ್ಲಿ ಧೈರ್ಯವಾಗಿ ನಾಡಪ್ರಭು ಕೆಂಪೇಗೌಡನ ನಿರ್ಮಾಣ ಮಾಡಿದ್ವಿ ಇವತ್ತು. ಯಾಕೆ ಹೇಳ್ತಾರೆ ಲೋಕಲ್ ಲೀಡರ್ಸ್ ಒಕ್ಕಲಿಗ ಸಮುದಾಯ ಅಂತ, ನೀವ್ಯಾಕ್ರಿ ಮಾಡ್ಲಿಲ್ಲ? ನಾವು ಮಾಡಿದ್ದಕ್ಕೆ ನಮ್ಗೆ ಹಿಂಸೆ ಕೊಟ್ಟು ಪೊಲೀಸ್ ಬಂದೋಬಸ್ತ್ ಹಾಕಿ ನಮ್ಮನ್ನು ಮುಡ್ದೆ ಮಾಡಿದ್ರಿ. ಹಣ ನಮ್ದು, ಮಾಡಿದವ್ರು ನಾವು, ಸಂಘಟನೆ ನಮ್ಮದು, ಆ ಬಟ್ಟೆ ಕಟ್ಟಿಸ್ಬಿಟ್ರು. ಇಂಥವರನ್ನ ನೀವು ಸಮುದಾಯ ಲೀಡರ್ ಒಪ್ಕೊಳ್ತೀರಿ. ಇದು ವಿಪರ್ಯಾಸ ಅಲ್ವಾ? ತಿಳ್ಕೋಬೇಕು. ಇವತ್ತು ನಾನು ಹೆಮ್ಮೆಯಿಂದ ಹೇಳ್ತೇನೆ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಎರಡು ಕಿಲೋಮೀಟರ್ಗೆ ಯಾರಾದ್ರೂ ರಸ್ತೆಗೆ ಇಟ್ಟಿದ್ರೆ ಅದು ಬಂಗಾರಪೇಟೆಯಲ್ಲಿ ಮಾತ್ರ, ನಮ್ಮ ಜನ ಮಾತ್ರ ಇಟ್ಟಿರ್ತಕ್ಕಂಥದ್ದು ಅಲ್ವಾ? ಹೌದಾ ಅಲ್ಲ? ಇವತ್ತು ಮಾತು ಕೊಡ್ತೇನೆ, ಒಕ್ಕಲಿಗ ಸಮುದಾಯ ಕೂಡ ನೀವೇನು ಚಿಂತೆ ಮಾಡೋ ಅಗತ್ಯ ಇಲ್ಲ. ನಾನು ಒಕ್ಕಲಿಗ ವಿರೋಧಿ ಅಲ್ಲ. ವಿರೋಧಿ ಆಗಿದ್ದಿದ್ರೆ ಇಷ್ಟು ಜನಕ್ಕೆ ಅಧಿಕಾರ ಕೊಡ್ತಾ ಇಲ್ಲ. ನಾನು ಎಲ್ಲ ಅಧಿಕಾರ ಕೊಟ್ಟಿದ್ದೇನೆ. ಇವತ್ತು ನೀವೇನು ಹೆದಗುಂದ ಅಗತ್ಯ ಇಲ್ಲ. ನಮ್ಮ ಸರ್ಕಾರ ಇದೆ, ನಾನಿದ್ದೇನೆ, ನಿಮ್ಮ ಎಲ್ಲ ಕಷ್ಟಗಳಿಗೆ ಸದಾ ಕಾಲ ನಾನು ನಿಮ್ಮೊಟ್ಟಿಗಿರ್ತೇನೆ. ಏನೇ ಮಾತಾಡ್ಕೊಳ್ಳಿ. ಇವತ್ತು ಕೆಂಪೇಗೌಡ ನಾಡನ್ನು ಕಟ್ಟಿದರು. ನಾನು ಕೆಂಪೇಗೌಡ ನಾಡನ್ನು ಹುಟ್ಟಿರ್ತಕ್ಕಂಥ ಪ್ರಜೆಯಾಗಿ ಇವತ್ತು ಬಂಗಾರಪೇಟೆ ಕ್ಷೇತ್ರವನ್ನ ಕಟ್ಟುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೇನೆ. ಇವತ್ತು ವಿಶೇಷವಾಗಿ ಬಂಗಾರಪೇಟೆಯನ್ನ ನವನಗರವಾಗಿ ನಿರ್ಮಾಣ ಮಾಡ್ತೇನೆ. ಎರಡು ವರ್ಷಗಳಲ್ಲಿ ನೀವೆಲ್ಲ ಕಾದ್ ನೋಡಿ. ಎಸ್ ಎನ್ ಯಾವತ್ತೂ ಕೂಡ ಹಿಟ್ ಅಂಡ್ ರನ್ ಅಲ್ಲ. ಯಾರೋ ಮಹಾನುಭಾವ ಮೊನ್ನೆ ನೋಡಿದೆ, ಯಾರೋ ಹೇಳ್ತಾ ಇದ್ರು ಮುಂದೊಂದು ಮುಸ್ಲಿಂ పండుగ ಅಂತ. ಅಣ್ಣ ನಿಜಮೇ ನನ್ನ ఇప్పుడు ಹಿಂದೆ ಕಾಂಗ್ರೆಸ್ ಅಲ್ಲಿ ಗೆದ್ದು ಬಿಜೆಪಿ ಕೊಡೋದಾಗಲ್ಲ, ಅಬಡೋಕ್ పండుಗಯ. ಅದಾದ ಮೇಲೆ ಮಲ್ಲೇಶ್ ಚುನಾವಣೆ ಬಂದ್ರಲ್ಲ, ಅವಾಗ ಒಂದು ಹಬ್ಬ ಆಯಿತು. ಮೊನ್ನೆ ಚುನಾವಣೆ ನಿಂತ್ಕೊಂಡು ಸೈಲೆಂಟ್ ಆದ್ರಲ್ಲ, ಅವಾಗ ಒಂದು ಹಬ್ಬ ಆಯಿತು. ಹಬ್ಬ ಇವತ್ತು ನಿಮಗೆ, ನಮಗೆಲ್ಲ. ಇನ್ನೊಬ್ಬರು ಮಹಾನುಭಾವರು ಬಂದು ನೋಡಿದೆ, ಯಾವುದು ಟಿವಿಯಲ್ಲಿ ಪೇಪರ್ ನೋಡಿದೆ, ಶಾಸಕ ವಿರುದ್ಧ ಜನ ದಂಗೆದ್ಬಿಟ್ಟಿದ್ದಾರೆ, ಜನ ಇವತ್ತು ಶಾಸಕರ ಮೇಲೆ ವಿರುದ್ಧ ಅಲೆ ಇದೆ ಅಂತ. ಲೇ ಅಣ್ಣಯ್ಯ, ಸರ್ಕಾರಿ ಜಮೀನುಗಳಿಂದ ಸೈಟ್ ಮಾಡಿ ಮಾಡ್ಕೊಂಡು ಗಿರಾಕಿಗಳು ನೀವು, ರಾಜಕಾಲುವೆಯಲ್ಲಿ ಪೆಟ್ರೋಲ್ ಕಟ್ಟಿದವ್ರು ನೀವು, ಆಂಧ್ರ ಗಡಿಯಲ್ಲಿ ಫೇಕ್ ಡಾಕ್ಯುಮೆಂಟ್ ಸೃಷ್ಟಿ ಮಾಡಿ ಕಲರ್ ಜನ ಸಿಟ್ಟು ಪೆಟ್ರೋಲ್ ಮಾಡ್ಕೊಂಡವ್ರು ನೀವು.
ಬಂಗಾರಪೇಟೆಯಲ್ಲಿ, ಬಜಾರಲ್ಲಿ ನಿಮ್ಮ ಕಾಲಾವಧಿಯಲ್ಲಿ ರೌಡಿ ವಸೂಲಿ ಮಾಡ್ತದ್ದವ್ರು ನೀವು. ನಿಮ್ಮನ್ನು ತಿರಸ್ಕರಿಸಿರೋ ಜನ ಇದು ಯಾವುದು ಮಾಡದೆ ಜನಪರವಾಗಿ ಕೆಲಸ ಮಾಡತಕ್ಕಂಥ ಎಸ್ ಎನ್ ನಾರಾಯಣ ತಿರಸ್ಕರಿಸ್ತಾರ? ಮುಂದೆ ಚುನಾವಣೆ ಬರಲಿ, ತೀರ್ಮಾನ ಮಾಡ್ತಕ್ಕಂಥವ್ರು ಜನ. ನಾನು ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಯಾವತ್ತು ಕೂಡ ಜೊತೆ ಹೇಳಿದೆ, ಎಸ್ ಎನ್ ನಾರಾಯಣ ಸ್ವಾಮಿಗೆ ಮಲ್ಕೊಳ್ಳೋದು ಗೊತ್ತು, ಫೀನಿಕ್ಸ್ ಅಂತ ಎದ್ದು ಬರೋದು ಗೊತ್ತು. ಅದು ಎಸ್ ಎನ್ ಒಂದು ಕೆಲವರು ಮಾತು ಗೊತ್ತಿದೆ ಅಷ್ಟೇ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಇವತ್ತು ಈ ಒಂದು ಗಂಡು ನಾಡಿನಲ್ಲಿ.